ಒಂದ್ ಸ್ವಲ್ಪ ಹೇಳ್ರಿ.
ಯಾರು ಹೇಳ್ಬೇಡ್ರಿ, ದಯವಿಟ್ಟು ಯಾರು ಹೇಳಕ್ ಹೋಗ್ಬೇಡ್ರಿ, ದಯವಿಟ್ಟು ಯಾರು ಹೇಳಕ್ ಹೋಗ್ಬೇಡ್ರಿ.
ಒಂದ್ ಸ್ವಲ್ಪ ಕೊಡ್ರಿ ಗುರು, ಒಂಚೂರು ಸಹಕಾರ ಕೊಡ್ರಿ, ಸಹಕಾರ ಕೊಡ್ರಿ, ಸಹಕಾರ. ಪೋರವ್ರು ಒಂದ್ ಸ್ವಲ್ಪ ಈ ಕಡೆ ಬರ್ರಿ. ಪೋರವ್ರು ನೀವ ಬಿಡ್ರಿ, ನೀವ ಬರ್ರಿ. ಸಮಾಧಾನ, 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 ಸಮಾಧಾನ.
ಏ ಏ ಏ ಏ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಹೇಳ್ರಿ, ಹೇಳ್ರಿ.
ಹಾ ಹಾ ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಜೈ ಜವಾನ್, ಜೈ ಜವಾನ್. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.
ಎಲ್ಲರೂ ಶಾಂತಿಯಿಂದ ಇರ್ಬೇಕು. ಅಧ್ಯಕ್ಷರ ಚುನಪ್ಪನ, ಚುನಪ್ಪನ, ಎಲ್ಲರೂ ಹಿಂದಿನವ್ರ ಏನ ಹಿಂದಿನವರು ಒಂದ್ ಸ್ವಲ್ಪ ಬಿಟ್ಟು ಬಿಟ್ಟು ನಿಂತ್ಕೊಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇವತ್ತ ಇಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಯಾರು ಗದ್ದಲ ಹಾಕ್ಬೇಡ್ರಿ.
ಹಾ, ಇಲ್ಲಿ ಇಲ್ಲಿ ಮಾಧ್ಯಮದವ್ರು ತಮ್ಮ ಹಿಂದ್ ಸರಿ, ಲೈವ್ ಬಿಡಕ್ಕರ್ ಒಂದ್ ಸ್ವಲ್ಪ ಸರಿ ಹಾಕ್ರಿ, ಸರಿ, ದಯವಿಟ್ಟು ಸರಿ. ಈ ಕಡೆ ಸರ್, ಸರ್ ನೀವು ತಗೊಂಡು ಹೋಗ್ತೀವಿ ಸರ್, ಸರಿ ಸರಿ ಸರಿ. ಏ ಅದೆಲ್ಲ ಈಗ ಈಗ ಆಮೇಲೆ ಆಮೇಲೆ. ಏ ಶಾಂತ ಕೊಡ್ರಿ ಈ ಕಡೆ ಮಾಧ್ಯಮದವ್ರಿಗೆ ಬಿಡ್ರಿ. ಏ ಮರ್ದೇವ್ರು ಕೊಡ್ರಿ, ಮರ್ದೆ ಕೊಡ್ರಿ.
ಏ ಯಾರು ಮಾತಾಡೋಂಗಿಲ್ಲ. ಹಾ, ಇಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದು ಜೋರ್ಲೆ ಜಯಕಾರ ಹಾಕ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ವೇದಿಕೆಗೆ, ಮುಗುಳಕೊಡದ ಎಲ್ಲಾ ಲಿಂಗ ಮಹಾರಾಜರಿಗೆ, ಮುರುಘರಾಜೇಂದ್ರ ಅಪ್ಪಾಜಿಯವರಿಗೆ ಜೈ ಜಗತ್. ಹಾ,
ಏ ಏ, ಬಿದ್ದಿರು ಬಿದ್ದಿರು. ಏ ಏ ಏ ನೀವು ಕೆಳಕ್ ಕೂತವ್ರು ಸುಮ್ಕೊಂಡ್ರೆ.
ಹಲೋ ಹಲೋ,
ಏ ತಮ್ಮ, ಏ ಐತಿಲ್ಲ, ಮತ್ತೆ ಅಲ್ಲೇ ಕೈ ಮಾಡ್ತಾರೆ. ಅವ್ರು ಕೊಡ್ತಾರಲ್ಲ, ಅವ್ರಕ್ಕಿಂತ ಹೆಚ್ಚು ನಿಮ್ದ ಸ್ವಲ್ಪ ಶಾಂತ.
ಆಗ್ಬೇಕು, ದಯವಿಟ್ಟು ಎಲ್ಲರೂ ಶಾಂತರಾಗಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ದಯವಿಟ್ಟು ಎಲ್ಲ ನನ್ನ ರೈತ ದೇವರುಗಳು ನಿಮ್ಮಲ್ಲಿ.
ಗಲಾಟೆ ಮಾಡ್ರಿ ಅಲ್ಲಿ ಮಾತಾಡಕ್ ಆಗುದಿಲ್ಲ. ಏ ಅಣ್ಣ ತಮ್ಮ, ಇಲ್ಲಿ ಮುಖ ಗಿಕ್ಕ ಬೇಡ, ಕಿವಿ ಎಟ್ ಕೇಳ್ರಿ ಸಾಕ.
ದಯಮಾಡಿ ಹೆನ್ಸರಿಪ್ಪ, ಹೆನ್ಸರಿ ನಿಂದ್ರಿ.
ಹಾ, ವಿಷಯ ಏನೈತಿ, ಕಬ್ಬಿನ ಬಿಲ್ ಫಿಕ್ಸ್ ಆಗೋದಕ್ಕಾಗಿ ಏನ ತಡಿತೀರ, ಮಾತಾಡೋದು ಬೇಡ. ಏ ಅಣ್ಣ, ನಿಮ್ ಕೈ ಮುಗಿತಪ್ಪ, ಶಾಂತಿರ್ರಿ, ಕೇಳ್ರಿ. ಈಗ ಜಾಗ ಇರುದು ಇಷ್ಟು ಈಟ ಐತೆ, ಜನಸಂಖ್ಯೆ ನೀವು ಲಕ್ಷಾಂತರ ಜನ ಬಂದ್ರೆ ಏನ್ ಮಾಡಕ್ ಆಗುದಿಲ್ಲ. ದಯವಿಟ್ಟ ನಾವೇನ್ ಹೇಳತ್ತು, ಇದ್ದಟ್ರೊಳಗ ಶಾಂತಿರ್ರಿ ದಯವಿಟ್ಟು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಏನು ಇವತ್ತು ಎಂಟನೇ ದಿನ. ಏ ಬಾಯ್ ಹಾಕ್ರಣ ಬೇಡಪ್ಪ, ಮೊದ್ಲೇ ನನ್ ದಣಿ ಕೂತಿದೆ, ಕಾಡಕ್ ಹೋಗ್ಬೇಡ್ರಿ. ನೋಡ್ರಿ ಕೇಳ್ರಿ, ನೀವು ಕೂತ್ಕೋರಪ್ಪ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಸುಳ್ಳು ಸುಮ್ ಕೂತ್ಕೊಳ್ಳಿ. ಬೀಳ್ತೀರಿ ನೀವು, ಕೂತ್ಕೊಳ್ಳಿ ತೆಳಗ, ಸುಮ್ ತೆಳಗ್ ಕೂತ್ಕೊಳ್ಳಿ. ಈಗ ನೀವು ಬಾಯಿ ಮಾಡ್ರಿ, ನಾನು ಮಾತಾಡೋದಿಲ್ಲ. ಏ ಯಾಕೆ ಹಂಗೆ ಮಾಡ್ತೀರಿ ಅವ್ರು? ಹ್ಮ್. ಇವತ್ತು ಏನು ಎಂಟನೇ ದಿನ ಹೋರಾಟ ನಮ್ಮ ಶಶಿಕಾಂತ್ ಗುರೂಜಿ ಅವರ, ನಮ್ಮ ರಾಜ್ಯ ಗೌರವ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಎಂಟನೇ ದಿನಕ್ಕೆ ಈ ಹೋರಾಟ ಪ್ರಾರಂಭ ಆಗಿದೆ. ಅದಕ್ಕೆ ಲಕ್ಷ ಸಂಖ್ಯೆಯಲ್ಲಿ ಇವತ್ತು ಜನಾಂದೋಲನ ಆಗಿರ್ತಕ್ಕಂಥ ಕಾರ್ಯಕ್ರಮ, ಇವತ್ತು ಐತಿಹಾಸಿಕ ಕಬ್ಬು ಬೆಳೆಗಾರರ ಕಾರ್ಯಕ್ರಮ. ಇವತ್ತು ನಮ್ಮ
ಏ ತಮ್ಮ, ಏ ಏ ಏ ತಮ್ಮ, ಅಲ್ಲಿ ನೋಡ್ರಿ, ಹಂಗ್ ಬೀಳ್ಬೇಡ್ರಿ. ಏನಾತ್ರಿ ಅದು?
ಯಾಕ್ರಿ
ಏನ್ ಜೀವಕ್ಕೆ ಏನಾರ ಅದು ಏನ್ ಮಾಡ್ತೀರಿ? ಗಾಳಿ ಬರ್ತೈತಿ.
ಕೂಡ್ರಪ್ಪ, ಕೂಡ್ರಿ, ಕೆಳಗ್ ಕೂಡ್ರಿ,
ಅಲ್ಲಿ ಜಾಗ ಬಾಳ್ ಪಂಡರ್ ಬಡಿಸಾರ ಅಧ್ಯಕ್ಷ ನೋಡಲ್ದ
ಅಲ್ಲಿ ಏಕ ಬಡಿಸೈತೆ,
ಹೋಗುದಪ್ಪ.
ಕೂಡ್ರಿ, ನಿಮ್ ಕೈ ಮುಗಿತು ಕೂಡ್ರಿ. ಕೇಳ್ರಿ, ವಿಷಯ ತೆಪ್ಪಿಸ್ಬಿಡ್ತೀರಿ ಎಲ್ಲ. ಕೂಡುದು ಹೇಳುದು ಕೂಡುದು ಹೇಳೋದು ಜಲ ಮಾಡ್ಲಿಲ್ಲ. ಶಾಂತಿ ವ್ಯವಹಾರ ಕೊಡ್ರಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು.
ಜಯವಾಗಲಿ, ಆಗ್ಲೇಬೇಕು, ಆಗ್ಲೇಬೇಕು.
ಏನೋ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಬ್ಯಾಡ್ರಪ್ಪ, ನಿಮ್ ನಿಮ್ ವ್ಯವಹಾರ ಬೇಯಾಕ ಇಂಟ್ರೆಸ್ಟ್ ಇಲ್ಲ ನನಗ.
ಏನ್ ಗಲಾಟೆಪ್ಪ ನಿಮಗ? ಎಲ್ಲಾರು ಶಾಂತ ಯಾರು ನೀವು ಗಲಾಟೆ ಮಾಡ್ತಾರೆ.
ಬಹಳ ಪ್ರೀತಿ ಇದೆ ನಾನು ನಿಮ್ಮ ಮ್ಯಾಗ. ರೈತ ದೇವರುಗಳು ಅಂತೇಳಿ ಹೆಸರಿಟ್ಟು ನಾನು ನಿಮ್ಗ. ಕೈ ಮುಗ್ತೀನಪ್ಪ, ಶಾಂತಿರು. ಏ ಅಣ್ಣ, ಕೈ ಮುಗ್ತೀನಣ್ಣ, ಶಾಂತಿರು.
ಕೇಳ್ರಿ. ಓ ಅಣ್ಣ ಕೂಡ್ರಪ್ಪ, ಕೂಡ್ರಿ ಕೂಡ್ರಿ ಕೂಡ್ರಿ.
ಕುಂದ್ರಪ್ಪ ಕುಂದ್ರಪ್ಪ ಕುಂದ್ರಪ್ಪ.
ಏ ಅಣ್ಣ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬಾಯಿ ಮಾಡೋರ, ಬಾಯಿ ಮಾಡ್ತೀರಿ? ಏ ಅಣ್ಣ, ಕಿವಿ ಅಡ್ಡ ಕೇಳ. ಏ ನೋಡ ಅಣ್ಣ, ಇಲ್ಲಿ ಕಿವಿ ಅಡ್ಡ ಕೇಳಿದ ಅಲ್ಲ, ಪೊಲೀಸರು ಬೇಕಾ, ಅವ್ರ ಸೆಕ್ಯೂರಿಟಿ ಅದ, ಏನ್ ಮಾಡಕ್ಕಾಗಂಗಿಲ್ಲ.
ಏ ಅಣ್ಣ ಗಪ್ರಿ, ಅವ್ರು ಬಂದಾರ ಹೋಗಪ್ರಿ.
ಕಿವಿ ಅಡ್ಡ ಕೇಳೋದು, ಕಿವಿ ಮೊಬೈಲ್ ನೋಡ್ಕೋಕ್ರಿ ಆಮೇಲೆ. ಏ ಹುಲಿ ಬ್ಯಾಡ್ರಪ್ಪ ಅದೆಲ್ಲ ಹೇಳ್ರಿ. ಓ ಅಣ್ಣ ಗೌಡ್ರ ಕೇಳ್ರಿ, ಇರ್ರಿ ಇರ್ರಿ, ಅಲ್ಲ ಸ್ವಲ್ಪ ಗಲಾಟೆ ಆಗತೈತಿ, ದಯವಿಟ್ಟು ನೀವು ಶಾಂತರಾಗ್ರಿ. ಏನೋ ಇವತ್ತು ಈ ಕಾರ್ಯಕ್ರಮಕ್ಕೆ ಕೇಳ್ರಿ, ಏ ಕೇಳ್ರಿ, ನಿಮ್ ಕಾಲನ್ನು ಬೀಳೋಣ, ಶಾಂತ ಇರ್ತೀರಿ? ಕಾಲ ಬೀಳ್ಬೇಕಾಗತ್ ನಾ ಬಂದೇನ, ದಯವಿಟ್ಟು ಕುಂಕೊಡ್ರಪ್ಪ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಇವತ್ತು ನಮ್ಮ ಶಶಿಕಾಂತ್ ಗುರೂಜಿ ಅವರ ನಡೀತಕ್ಕಂಥ ನೇತೃತ್ವದಲ್ಲಿ ಹೋರಾಟ, ಅದೇ ರೀತಿಯಾಗಿ ಪರಮ ಪೂಜ್ಯರು ಇವತ್ತು ನಮ್ಮೆಲ್ಲರ ಗುರುಗಳು ನಡೆದಾಡುವ ದೇವರನ್ನ ಅನಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ಮುರುಘರಾಜೇಂದ್ರ ಗುರುಗಳ ಪಾದಾರಗಳಲ್ಲಿ ವಂದಿಸುತ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ಪೂಜ್ಯರ ಪಾದಾರಗಳಲ್ಲಿ ವಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಅಣ್ಣ ಬಾಯಿ ಮಾಡ್ಬೇಡ್ರಿ, ಇಲ್ಲಿ ಜಾತ್ರೆ ಹಂಗ ನಡೆದು ಸಂಭಾಷಿಸುದ ಜಾಗ ಇಷ್ಟ ಐತೆ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ನಾ ಮಾತಾಡಿದ್ ಕೇಳ್ಬೇಕಂದ್ರ ಕಿವಿಲಿ ಅಟ್ಟ ಕೇಳ್ರಿ, ನೋಡಾಕ್ ಹೋಗ್ಬೇಡ್ರಿ ಒಟ್ಟ. ಕಿವಿ ಅಷ್ಟ, ದಯವಿಟ್ಟು ಕಿವಿ ಅಷ್ಟ. ಕೈ ಮುಗಿತು, ನಾ ನಿಮಗ್ ಬೇಯಕ್ ಇಂಟ್ರೆಸ್ಟ್ ಇಲ್ಲ, ದೇವ್ರಗಳ ಬೇಯಬಾರ್ದಂತ ತೀರ್ಮಾನ ಮಾಡೀನಿ ಇವತ್ತು. ಶಾಂತಿ ಶಾಂತಿ. ಇವತ್ತು ಈ ಸಕ್ಕರೆ ಸಚಿವರಾಗಿರ್ತಕ್ಕಂಥ ನಮಗೂ ಕೂಡ ಆತ್ಮೀಯರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬ್ರೆ ಮತ್ತು ಕೃಷಿ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ದಳವಾಯಿ ಸಾಹೇಬ್ರೆ, ಅದೇ ರೀತಿ ನಮ್ಮ ಆತ್ಮೀಯರು ಮತ್ತು ನಿಮಗೆಲ್ಲರಿಗೂ ಕೂಡ ಇವತ್ತ ನಿರಂತರವಾಗಿ ಈ ಚಳವಳಿ ಇರಬಹುದು, ಕಬ್ಬಿನ ಬೆಲೆ ಇರಬಹುದು, ಎಲ್ಲ ರೀತಿಯಿಂದ ಸಹಕಾರ ಮಾಡಿ ರೈತರಿಗೆ ಅತಿ ಹೆಚ್ಚಿನ ಕಾಳಜಿ ಮಾಡಿರ್ತಕ್ಕಂಥ ಆತ್ಮೀಯರಾದ ಜಿಲ್ಲಾಧಿಕಾರಿ ಸಾಹೇಬ್ರೆ, ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಎಸ್ ಪಿ ಅವರು ಮತ್ತೆ ಶಾಸಕರಾಗಿರ್ತಕ್ಕಂಥ ಮಹೇಶಣ್ಣ ಅವರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ ಮತ್ತು ಹಲವಾರು ಜಿಲ್ಲೆಗಳಿಂದ ಮತ್ತು ರಾಜ್ಯದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಮಂಡ್ಯ, ಮೈಸೂರು, ಯಾದಗಿರಿ, ಇವತ್ತು ವಿದ್ಯಾಸಾಗರ್ ಅವರೇ, ಅವರು ಕೂಡ ಮೈಸೂರಿಂದ ಬಂದರು. ಹೀಗೆ ಎಲ್ಲ ಮಂಡ್ಯ, ಮೈಸೂರು, ಮನುಸ್ವಾಮಿ ಅವರೇ, ಎಲ್ಲರೂ ಕೂಡ ಬಹಳಷ್ಟು ಇಡೀ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ನನ್ನ ರೈತ ಬಂಧುಗಳೇ, ನನ್ನ ಮೀಡಿಯಾ ದೇವರುಗಳೇ, ಅವರಿಗೂ ಕೂಡ ನಮಗೆಲ್ಲರಿಗೂ ಕೂಡ ಸ್ವಾಗತ ಕೋರುತ್ತಾ ದಯವಿಟ್ಟು ಶಾಂತರಾಗ್ರಿ. ನಿಮ್ ಕೈ ಮುಗಿತನೋ ಶಾಂತರಾಗ್ರಿ. ನಾ ನಾ ಬೇರೆ ಭಾಷೆ ಮಾತಾಡಿದ್ರೆ ನೀವು ತಪ್ಪು ತಿಳ್ಕೊತೀರಿ, ಅದಕ್ಕೆ ಕೈ ಮುಗಿತನೋ ಶಾಂತರಾಗ್ರಿ ಆಗ್ತೀರಿ. ಕೈ ಎತ್ತರ ಎಲ್ಲರೂ, ಏ ಎಲ್ಲರೂ ಎತ್ತರ, ನೀವು ಹುಷಾರಾಕಿರಿ. ಕೇಳ್ರಿ, ಕೈ ಎತ್ತರ, ಹಂಗ ಹೇಳ್ತೀನ ಕೇಳ್ರಿ, ಯಾರು ಬಾಯಿ ಮಾಡ್ಬೇಡ್ರಿ. ನೋಡ್ರಿ, ಕೇಳ್ರಿ, ಟಿವಿ ಅಷ್ಟೇ ಕೇಳ್ರಿ, ಯಾರು ನೋಡಕ್ ಹೋಗ್ಬೇಡ್ರಿ. ಕೈ ಕೆಳಗಿಳಿಸ್ರಿ. ಈಗ ನಮ್ಮ ಸಚಿವರು ನಿನ್ನೆ ಸರ್ಕಾರದಿಂದ ಮಂತ್ರಿಯವರಾಗಿರ್ತಕ್ಕಂಥ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬರು ಇಲ್ಲೆಲ್ಲ ಬಂದಿರು. ಅವರಿಗೆಲ್ಲ ಹಲವಾರು ಬೇಡಿಕೆಗಳನ್ನ ನಮ್ಮ ಮೀಡಿಯಾ ದೇವರುಗಳಿಂದ ಈ ರಾಜ್ಯ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕ ಅವರೆಲ್ಲ ಕೂಡ ಅರ್ಥ ಮಾಡಿಕೊಡ್ತಕ್ಕಂಥದ್ದಾಗೈತಿ. ಅವರು ಕೂಡ ಆ ವಿಷಯನ ಮುಖ್ಯಮಂತ್ರಿ ಅವ್ರಿಗೆ ಬಹುಶಃ ತಿಳಿಸಿ ಆ ವಿಷಯನ ಮನವರಿಕೆಯನ್ನ ಮಾಡುವಂಥದ್ದು ಕೂಡ ಈಗಾಗಲೇ ಆಗೈತಿ. ನಾನು ಬಹಳಷ್ಟು ಮಾತಾಡೋದು ಬೇಡ, ನಿಮಗೆ ಕೇಳ್ರಿ, ಕೇಳ್ತೀರಿ. ಈಗ ಅವ್ರು ಏನು ಸರ್ಕಾರದಿಂದ ಸಂದೇಶ ಅಂತಂದರು, ನಾವು ಈಗಾಗಲೇ ಕಾರ್ಖಾನೆಯವ್ರ ಜೊತೆ ಏನಿತ್ತು ಅನ್ನೋದು ತಮಗೆ ವಿಷಯ ಗೊತ್ತೈತಿ. ಈಗಾಗಲೇ ನಮ್ದು ಮೂರ್ ಸಾವಿರ ಮೂರ್ ಸಾವಿರದ ಐದ್ನೂರು ಬೇಡಿಕೆ ಇತ್ತ, ಹೌದಲ್ಲ? ಅದ್ರೊಳಗ ಈಗಾಗಲೇ ಏನಾಗೈತಿ, ನಮ್ಮ ಜಿಲ್ಲಾಧಿಕಾರಿಗಳು, ಎಸ್ ಪಿ ಸಾಹೇಬರು ನಿಮ್ಮೆಲ್ಲರ ರೈತ ದೇವರ ಪ್ರಯತ್ನ ಮಾಡಿದಕ್ಕ ಅದು ಎರಡ್ನೂರು ರೂಪಾಯಿ ಬಂದಿದೆ. ಇನ್ನು ಎರಡ್ನೂರು ರೂಪಾಯಿ ಕೊಡ್ಲೇಬೇಕಂದ್ರೆ ಒತ್ತಾಯವನ್ನು ಮಾಡಿದೀವಿ, ಹೌದಲ್ರಿ? ಅದಕ್ಕೆ ಏನ್ ಹೇಳತ್ತನು, ದಯವಿಟ್ಟು ಕೇಳ್ರಿ. ಈಗ ಸಚಿವರನ್ನ ಒಂದ ಮಾತಾಡ್ತಾರ, ಯಾಕಂದ್ರೆ ಬಹಳಷ್ಟು ಚರ್ಚೆ ಬೇಡ. ಅವ್ರು ಏನ್ ಬೇಕಾದ್ ಹೇಳ, ನೀವ್ ಯಾರು ಬಾಯಿ ಮಾಡ್ತಕ್ಕದ್ದಲ್ಲ. ಯಾಕಂದ್ರೆ ಅವ್ರು ಯಾವ ವಿಷಯಕ್ಕೆ ಬಂದರು ಏನೈತಿ ಅನ್ನೋದು ನಿಮಗೆಲ್ಲ ವಿಶಾಲವಾಗಿ ಹೇಳ್ತಾರ. ಇದು ಸರ್ಕಾರ ನಿನ್ನೊಬ್ಬರು ಮಂತ್ರಿ ಅವ್ರು ಬಂದ್ರು, ಇವತ್ತು ಕೂಡ ಮಂತ್ರಿ ಬಂದ, ಬಹಳಷ್ಟು ಇಡೀ ಇದು ಜನಾಂದೋಲನ ಆಗೈತಿ. ಯಾಕಂದ್ರೆ ಇಡೀ ದೇಶವ್ಯಾಪಿ, ರಾಜ್ಯವ್ಯಾಪಿ ಆಟೋಮೆಟಿಕ್ ನನ್ನ ರೈತ ದೇವರುಗಳನ್ನ ಮನಸ್ಸು ಮಾಡಿ ಕಬ್ಬು ಬೆಳೆಗಾರರು ಜಾಗೃತ ಆಗಿ ನಾಡಿನ ಜನ ನಿಮ್ ಕಡೆ ಇವತ್ತು ನೋಡತ್ತಾರು. ಅದಕ್ಕಾಗಿ ದಯವಿಟ್ಟ ಏನೋ ಮಂತ್ರಿ ಅವ್ರ ಸಂದೇಶ ತಂದರು ಕೇಳ್ರಿ.
ಕೇಳ್ರಿ, ಅದು ಯಾವ ರೀತಿ ಐತಿ ಏನ ಅನ್ನೋದ ಅವ್ರು ಹೇಳ್ತಾರ. ನೀವು ಮಾತ್ರ ದಯವಿಟ್ಟು ಯಾರು ಕೂಡ ಗಲಾಟೆ ಮಾಡೋದಾಗ್ಲಿ, ಅವ್ರಿಗೇನಾರ ಅಪಮಾನ ಮಾಡೋದಾಗ್ಲಿ, ಅವ್ರ ನಿನ್ನೆ ಕೂಡ ದಯವಿಟ್ಟು ಆ, ನಮ್ಮ ಎಚ್ ಕೆ ಪಾಟೀಲ್ ಸರ್ ಬಂದಾಗ ಸ್ವಲ್ಪ ಕಾರಗಡಿಗೆ ಗೇರವ್ ಹಾಕುವಂಥದ್ದೆಲ್ಲ ಆಯ್ತು. ಅದಕ್ಕ ನಾನು ಕ್ಷಮೆ ಕೇಳ್ತೀನಿ, ಆಗ್ಬಾರ್ದು. ಯಾಕಂದ್ರ ಇವತ್ತು ಜಿಲ್ಲಾಧಿಕಾರಿ ಅವರು ಇರ್ಬೋದು, ಎಸ್ ಪಿ ಅವರು ಇರ್ಬೋದು, ಅವ್ರು ನನಗೆ ವಿಶ್ವಾಸ ತಗೊಂಡು ಅಧ್ಯಕ್ಷರ ನಿನ್ನೆ ಗಲಾಟೆ ಆಯ್ತು, ಇವತ್ತು ಕೂಡ ಮಂತ್ರಿ ಅವ್ರನ್ನ ಕರ್ಕೊಂಡ್ ಬರತ್ತು, ಗಲಾಟೆ ಆಗದ ರೀತಿ ಒಳಗ ಅದು ನಿಮ್ಮ ಮತ್ತು ಗುರುಗಳ ಜವಾಬ್ದಾರಿ ಇತ್ತಪ್ಪ ಅಂತಂದ್ರ ನಾವು ಗೌರವಯುತವಾಗಿ ಅದನ್ನ ಆ ಕರ್ಕೊಂಡ್ ಬರ್ತೀವಿ. ಅದು ಏನ್ ಸಂದೇಶ ತಗೊಂಬಂದಾರ ಕೇಳ್ರಿ ದಯವಿಟ್ಟು. ಅದು ಸಂದೇಶ ಯಾವ ರೀತಿ ಇರ್ತೈತಿ ಏನ ಅನ್ನೋದ ನಮ್ಮ ಶಶಿಕಾಂತ್ ಗುರೂಜಿ ಅವರು ಮತ್ತು ಹಲವಾರು ಒಂದು ಕಮಿಟಿ ಐತಿ, ಅವ್ರೇನ್ ಬೇಕಾದ್ದು ಹೇಳಿ ಆ ಕಮಿಟಿ ಒಳಗ್ ಮತ್ತು ಚರ್ಚೆ ಮಾಡಿ ಒಂದು ನಿರ್ಣಯಕ್ಕೆ ಬರ್ತಿರ್ತಕ್ಕಂಥ ವಿಷಯ ಐತಿ. ಅದಕ್ಕಾಗಿ ನೀವ ಅವ್ರು ಏನಾರ ಹೇಳ್ಯಾರ ಅಂತೇಳಿ ಹಾ ಹೂ ಹಿ ಇಲ್ಲ ಕೇಳ್ರಿ. ಯಾಕೆ ಹೇಳತ್ತಂದ್ರ ಅವ್ರಿಗೆ ಏನ್ರ ಅಪಮಾನ ಮಾಡ್ರಪ್ಪ ಅಂತಂದ್ರ ಗುರುಗಳಿಗೆ ನಮ್ಗ ಅಪಮಾನ ಮಾಡಿದಂಗ. ಯಾಕರ ಇವತ್ತ ನಮ್ಮ ಮಗಳು ಕೂಡ ಅಜ್ಜಾರು ದೇವ್ರು ಬಂದು ಕೂತತಿಲ್ಲ, ದೇವ್ರ ಮುಂದ ಏನು ಕೂಡ ನಡಿಬಾರ್ದು. ನೋಡ್ರಿ, ನನಗ ನಮಗ ಗುರುಗಳಿಗೆ ಶಶಿಕಾಂತ್ ಗುರುಗಳಿಗೆ ಅಷ್ಟೇ ಅಲ್ಲ, ಆ ದೇವ್ರಿಗೂ ಕೂಡ ಅಪಮಾನ ಆದಂಗ ಆಗ್ತೈತಿ. ಹೌದಿಲ್ಲ? ಏನ್ ಬೇಕಾದಿರ್ಲಿ ನೋಡು, ನಾವು ನಾಳೆ ಒಂದು ಕರೆ ಕೊಟ್ಟದು, ಸರ್ಕಾರ ಆ ಕರೆಗೂ ಮನಗೊಂಡು ಒಳ್ಳೆ ಪರಿಹಾರ ಮತ್ತೇನೋ ವಿಚಾರ ಆಯ್ತು ಅನ್ನುವಂಥದನ್ನ ಸಕ್ರಿ ಸಚಿವರು ಇವತ್ತು ತಗೊಂಬಂದಾರ. ನಿನ್ನೆ ಎಲ್ಲಾ ವಿಷಯನ ಸುಮಾರು ನಲವತ್ತೈದು ನಿಮಿಷ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆಲ್ಲ ಲಿಸ್ಟ್ ಅವರೆಲ್ಲ ಬರ್ಕೊಂಡು ಕೂಡ ಇವತ್ತ ಸರ್ಕಾರಕ್ಕೆ ವರದಿ ಸಲ್ಲಿಸ್ಯಾರು. ಅದನ್ನು ಶಿವಾನಂದ ಪಾಟೀಲ್ ಸಾಹೇಬ್ರ ಏನು ಸಂದೇಶ ಅಂತಂದರು ಅದನ್ನು ಕೇಳ್ರಿ. ಅವ್ರು ಯಾವ ಸಂದೇಶ ಅಂತಂದರು ಸಂದೇಶ ಪ್ರಕಾರ ಅದನ್ನು ನಾವು ಮುಂದಿನ ಹೋರಾಟವನ್ನ ಕೈಗೊಳ್ತಕ್ಕಂಥ ಸಂದರ್ಭ ಮತ್ತು ಯಾವ ರೀತಿ ಮಾಡಿದ್ರೆ ಸರಿ ಆಗ್ತೈತೆ ಅನ್ನುವಂಥ ಸಂದರ್ಭ ಕೂಡ ನಾವು ಕಾಣ್ಕೋಣ. ದಯವಿಟ್ಟ ನಾನು ನಿಮಗೆ ಪದೇ ಪದೇ ಹೇಳಿದನ, ಲಕ್ಷ ಮರಿತೀರಿ ಕೇಳೋಣ, ಕೇಳ್ರಿ. ಏ ಕೊಡ್ತಾನ, ನಾನು ನಿಮ್ಮನ್ನ ಶಾಂತ ಮಾಡ್ಬೇಕಾಗೈತೆ. ನೀವೇನ್ ತಿಳ್ಕೊಂಡಿರ್ತೀರಿ, ಹಸುವತಿ ಎಂಟು ದಿನ ಆತು ನಾವು ಕುದಿಯಾತು ಅಂತೇಳಿ. ನಿಮ್ಮ ಜೊತೆ ನಾವು ಕೂಡ ಎಂಟು ದಿನ ಇಲ್ಲೇ ಹೋಗೋ ರಾತ್ರಿ ಆಗಲಿ ಬಿದ್ದು. ದಯವಿಟ್ಟು ಕೇಳ್ರಿ, ಗಲಾಟೆ ಆಗಬಾರ್ದು. ಯಾಕಾರ ದೊಡ್ಡ ಅಜ್ಜ ಇವತ್ತು ನಮ್ಮ ರಾಜ್ಯದಾಗ ಮುಗುಳ್ ಕೂಡ ಅಜ್ಜ ದೊಡ್ಡ ಅಜ್ಜ ಬಂದನ, ಆ ದೇವ್ರ ಮುಂದ ಸ್ವಲ್ಪ ಕೂಡ ಅಸ್ತವ್ಯಸ್ತ ಆಗ್ಬಾರ್ದು. ತಿಳಿತ್ರಿ? ಈಗ ಸಚಿವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಜನರಿಗೆ ತಾವು ಕೂಡ ಸರ್ಕಾರದ ಸಂದೇಶವನ್ನ ಸರ್ಕಾರದ ಸಂದೇಶವನ್ನ ತಾವು ಬಹಳ ಕೇಳ್ರಿ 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 ದಯವಿಟ್ಟು ತಡ್ರಿ. ಅದಕ್ಕ ಒಂದ ಜನರಿಗೆ ಏನ್ ಸಂದೇಶ ತಂದಿರಿ ಅನ್ನುವಂಥದ್ದನ್ನ ಮುಟ್ಟಿಸಿ ನಾವೆಲ್ಲ ಕೂಡ ಸರ್ ಬಹಳ ದನತು ನಮಗ ಕಾರ್ಖಾನೆಗಳು ಬಿಲ್ಲು ಘೋಷಣೆ ಮಾಡ್ಬೇಕು. ಇವತ್ತ ಕಾರ್ಖಾನೆಗಳು ಕೂಡ ಚಾಲು ಆಗ್ಬೇಕಂತ ಸಂದರ್ಭ ಐತಿ. ಅದಕ್ಕ ಒಂದು ಯೋಗ್ಯವಾದ ವಿಚಾರನ ಇವತ್ತು ಸರ್ಕಾರಕ್ಕ ಸರ್ಕಾರ ವತಿಯಿಂದ ತಾವು ತಿಳಿಸಿ, ಇದು ಜನಾಂದೋಲನ ಆಗಿದೆ. ಇದು ಯಾಕಂದ್ರೆ ರೈತರಿಗೆ ಈ ಈ ಏನ್ ಅನ್ಯಾಯ ಕಾರ್ಖಾನೆ ಅವ್ರು ಏನ್ ಮೋಸ ಮಾಡತ್ತಾರೋ ಅನ್ನೋದು ಸಂಪೂರ್ಣ ಅರ್ಥ ಆಗೈತಿ. ಅರ್ಥ ಆದಾಗ ಇವತ್ತೆಲ್ಲರೂ ಕೂಡ್ಯಾರು ಶಾಂತಿ ಇರ್ತೀರಿ. ಆಯ್ತು ಸಾವಿರ ಮಾತಾಡ್ತಾರ.
ಪ್ರಪ್ರಥಮದಲ್ಲಿ ಅಣ್ಣ ಬಸವಣ್ಣನವ್ರ ಅಂತರಾಳದಲ್ಲಿ ನೆನೆದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾದಂಥ ಮುಗುಳ್ಕೋಡ ಅಪ್ಪ ಅವರ ಪಾದಾರಂಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರಂಗಳಲ್ಲಿ ಪಡಮಟ್ಟು ನನ್ನ ಶಾಸಕ ಮಿತ್ರರಾದಂಥ ಮಹೇಶ್ ಅವರೇ, ಜೊತೆಗೆ ಈ ಹೋರಾಟಕ್ಕೆ ಇಂಥ ಒಂದು ಶಕ್ತಿ ತುಂಬಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಣ್ ತೆಗೆಸಿರ್ತಕ್ಕಂಥ ಶಶಿಕಾಂತ್ ಗುರೂಜಿಗಳ ಪಾದಾರಂಗಳಲ್ಲಿ ಪಡಮಟ್ಟು, ಜೊತೆಗೆ ಈ ಹೋರಾಟಕ್ಕೆ ಭೀಮ ಬಲ ತಂದುಕೊಂಡಿರ್ತಕ್ಕಂಥ ರೈತ ಪರ ಚಿಂತಕರು, ರೈತ ಪರ ಹೋರಾಟಗಾರರಂತ ಸುಣ್ಣಪ್ಪಣ್ಣ ಪೂಜಾರಿ ಅವರೇ, ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರೇ, ಹಿರಿಯರೇ, ಆತ್ಮೀಯರೇ, ರೈತಾಪಿ ಮಿತ್ರರೇ, ಪತ್ರಕರ್ತ ಬಂಧುಗಳೇ, ಬಹಳ ನೋವಿನಿಂದ ನಾನು ಒಂದು ಕ್ಷಮೆಯನ್ನ ತಮ್ಮಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಏನ್ ಕ್ಷಮೆಯಪ್ಪ ಅಂತಂದ್ರೆ, ನೀವು ಅನ್ಬೋದು ಆರು ದಿವ್ಸ ಏಳು ದಿವ್ಸನಿಂದ ನಮ್ಮ ಹೋರಾಟ ನಡೆದಿದೆ,
ಏ ಆಯ್ತು, ಗೊತ್ತಾಯ್ತು, ಇರ್ಲಿ ಅಣ್ಣ, ಅಷ್ಟ ಇರ್ಲಿ. ದಯವಿಟ್ಟು ಗಲಾಟೆ ಮಾಡ್ಬೇಡ್ರಿ ಲಕ್ಕಣ್ಣ, ಶಾಂತ ಮಾಡಿ ಮಂದಿನ. ಹಾ
ಆಯ್ತು ಎಂಟು ದಿವ್ಸ ಅಂತ. ಈ
ಆಯ್ತಪ್ಪ, ಸಾಕಷ್ಟೇ.
ಹೋರಾಟ
ಸ್ವಲ್ಪ ಮೈಕ್ ಮುಂದೆ ಮಾತಾಡ.
ಎಂಟು ದಿವಸ ನಡೀಲಾರ್ದಾಗೆ ನೋಡ್ಕೊಳ್.